My dear friends, it's a joy to see you this morning.
ಪ್ರಿಯ ಸ್ನೇಹಿತರೇ, ಈ ಮುಂಜಾನೆ ನಿಮ್ಮೆಲ್ಲರನ್ನೂ ನೋಡುವುದು ಸಂತೋಷ.
Today is a special day because my father is celebrating his birthday today, Doctor Paul Dhinakaran.
ಇಂದು ವಿಶೇಷವಾದ ದಿನ. ನನ್ನ ತಂದೆ paul dhinakaran ರವರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದಾರೆ.
Happy birthday, Dad.
ಹುಟ್ಟುಹಬ್ಬದ ಶುಭಾಶಯಗಳು ಅಪ್ಪ.
And I also want to wish all those who are celebrating your birthday today,
ಈ ದಿನ ಹುಟ್ಟುಹಬ್ಬವನ್ನು ಆಚರಿಸುತ್ತಿರುವ ಎಲ್ಲರಿಗೂ ಶುಭ ಹಾರೈಸಲು ಬಯಸುತ್ತೇನೆ.
happy birthday.
ಹುಟ್ಟುಹಬ್ಬದ ಶುಭಾಶಯಗಳು.
Today, the promise verse which God is giving you is from Deuteronomy fourteen two.
ಈ ದಿನ ದೇವರು ನಿಮಗೆ ಕೊಟ್ಟಿರುವ ವಾಗ್ದಾನ ವಚನ ಧರ್ಮೋಪದೇಶ ಕಾಂಡ ಹದಿನಾಲ್ಕು ಎರಡು.
For you are a people holy to the Lord your God, to be a people for his treasured possession.
ನೀವು ಕೇವಲ ನಿಮ್ಮ ದೇವರಾದ ಯೆಹೋವನ ಜನರೇ. ಆತನು ಭೂಲೋಕದಲ್ಲಿರುವ ಸಮಸ್ತ ಜನಾಂಗಗಳಲ್ಲಿ ನಿಮ್ಮನ್ನೇ ಸ್ವಕೀಯ ಜನರಾಗುವುದಕ್ಕೆ ಆದುಕೊಂಡಿದ್ದಾನೆ.
Yes, my dear friends, you are precious in the eyes of the Lord.
ಹೌದು ಪ್ರಿಯ ಸ್ನೇಹಿತರೆ, ನೀವು ದೇವರ ದೃಷ್ಟಿಯಲ್ಲಿ ಅಮೂಲ್ಯರು.
You are chosen and you are his treasured possession.
ನೀವು ಆದುಕೊಂಡವರು, ಆತನ ಸ್ವಕೀಯ ಜನರು ಆಗಿದ್ದೀರಿ.
So who does God call as his treasured possession?
ಹಾಗಾದರೆ ಯಾರನ್ನು ದೇವರು ಸ್ವಕೀಯ ಜನರು ಎಂದು ಕರೆಯುತ್ತಾನೆ?
As we see in Exodus nineteen five,
ವಿಮೋಚನಕಾಂಡ ಹತ್ತೊಂಬತ್ತು ಐದರಲ್ಲಿ ನೋಡುವಂತೆ,
those who obey the commandments of the Lord
ದೇವರ ನಿಬಂಧನೆಯನ್ನು ಅನುಸರಿಸಿ ನಡೆಯುವವನು,
and keep his covenant
ಆತನ ಮಾತನ್ನು ಶ್ರದ್ಧೆಯಿಂದ ಕೇಳುವವನು,
are his treasured possession.
ಅವರೇ ಆತನ ಸ್ವಕೀಯ ಜನರು.
Yes, my friends, and today he has chosen you not because of your background or your wealth or because you have fame,
ದೇವರು ನಿಮ್ಮನ್ನು ಆದುಕೊಂಡದ್ದು ನಿಮ್ಮ ಹಿನ್ನೆಲೆ, ನಿಮ್ಮ ಸಂಪತ್ತು, ನಿಮ್ಮ ಖ್ಯಾತಿಯನ್ನು ನೋಡಿ ಅಲ್ಲ.
but according to Deuteronomy seven, seven to nine,
ಆದರೆ ಧರ್ಮೋಪದೇಶಕಾಂಡ ಏಳು ಏಳರಿಂದ ಒಂಬತ್ತನೇ ವಚನವನ್ನು ನೋಡುವಾಗ,
he has set his affection on you because he loves you
ಆತನು ನಿಮ್ಮ ಮೇಲೆ ಮಮತೆ ಇಟ್ಟಿದ್ದಾನೆ, ಯಾಕಂದರೆ ಆತನು ನಿಮ್ಮನ್ನು ಪ್ರೀತಿಸುತ್ತಾನೆ.
and because he is faithful to all those who keep his commands.
ತನ್ನ ನಿಬಂಧನೆಗಳನ್ನು ಅನುಸರಿಸುವವರಿಗೆ ಆತನು ನಂಬಿಗಸ್ತನಾಗಿದ್ದಾನೆ.
That is what happened in the life of Mary.
ಇದೇ ಮರಿಯಳ ಜೀವಿತದಲ್ಲಿ ನಡೆಯಿತು.
Mary was a nobody,
ಮರಿಯಳು ಯಾರೂ ಆಗಿರಲಿಲ್ಲ,
but she loved the Lord.
ಆದರೆ ದೇವರನ್ನು ಪ್ರೀತಿಸಿದಳು.
And when the angel came to her, the angel said to her,
ದೇವದೂತನು ಬಂದು ಆಕೆಯಲ್ಲಿ ಹೇಳಿದಾಗ,
in Luke one twenty-eight we see,
ಲೂಕ ಒಂದು ಇಪ್ಪತ್ತೆಂಟರಲ್ಲಿ ನೋಡುತ್ತೇವೆ,
"Greetings, you who are highly favored, the Lord is with you."
ದೇವರ ದಯೆ ಹೊಂದಿದವಳೆ, ಕರ್ತನು ನಿನ್ನ ಸಂಗಡ ಇದ್ದಾನೆ.
And again in Luke one thirty, the angel says, Mary, you have found favor with God.
ಪುನಃ ಲೂಕ ಒಂದು ಮೂವತ್ತರಲ್ಲಿ ನೋಡುತ್ತೇವೆ, ಮರಿಯಳೇ, ನಿನಗೆ ದೇವರ ದಯೆ ದೊರಕಿತು ಎಂದು ಹೇಳುತ್ತಾನೆ.
And God chose her, that Mary that nobody knew, to bring the Savior of the world into the earth.
ಆಕೆಯ ಪರಿಚಯ ಯಾರಿಗೂ ಇರಲಿಲ್ಲ, ಆದರೂ ಲೋಕರಕ್ಷಕನು ಈ ಭುವಿಗೆ ಆಕೆಯ ಮೂಲಕ ಬಂದನು.
Because he loved her
ದೇವರು ಆಕೆಯನ್ನು ಪ್ರೀತಿಸಿದನು
and his favor was with her.
ಮತ್ತು ದೇವರ ದಯೆ ಆಕೆಗಿತ್ತು.
Today, my dear friends, God's favor is with you.
ಇಂದು ನನ್ನ ಪ್ರಿಯ ಸ್ನೇಹಿತರೇ, ದೇವರ ದಯೆ ನಿಮ್ಮೊಂದಿಗಿದೆ.
He has chosen you because you have kept his command.
ನೀವು ಆತನ ನಿಬಂಧನೆಗಳನ್ನು ಅನುಸರಿಸಿದ್ದರಿಂದ ನಿಮ್ಮನ್ನು ಆದುಕೊಂಡಿದ್ದಾನೆ.
He will help you to do great and mighty things.
ನೀವು ದೊಡ್ಡ ಘನವುಳ್ಳ ಕಾರ್ಯಗಳನ್ನು ಮಾಡುವಂತೆ ಆತನು ಮಾಡುವನು.
You will see it in your life, in your work, in your family life, in your personal life, in your spiritual life.
ಇದನ್ನು ನಿಮ್ಮ ಜೀವಿತದಲ್ಲಿ ನೋಡುವಿರಿ, ನಿಮ್ಮ ಕೆಲಸದಲ್ಲಿ, ನಿಮ್ಮ ಕುಟುಂಬ ಜೀವಿತದಲ್ಲಿ, ನಿಮ್ಮ ವೈಯಕ್ತಿಕ ಜೀವಿತದಲ್ಲಿ, ನಿಮ್ಮ ಆತ್ಮಿಕ ಜೀವಿತದಲ್ಲಿ.
You will see great favor in all of these things
ಆತನ ಮಹಾದಯೆಯು ಇವೆಲ್ಲದರೊಂದಿಗೆ ಇರುವುದು.
because you have kept God's commands.
ನೀವು ದೇವರ ನಿಬಂಧನೆಯನ್ನು ಅನುಸರಿಸಿದ್ದರಿಂದ
You are his treasured possession.
ನೀವು ದೇವರ ಸ್ವಕೀಯ ಜನರು.
So be of good cheer, my dear friends.
ಆದ್ದರಿಂದ ಹರ್ಷಿಸಿರಿ ನನ್ನ ಸ್ನೇಹಿತರೇ,
God will do mighty things through you.
ದೇವರು ನಿಮ್ಮ ಮೂಲಕ ಘನವುಳ್ಳ ಕಾರ್ಯಗಳನ್ನು ಮಾಡುವನು.
Shall we receive it today and pray?
ನಾವು ಅದನ್ನು ಹೊಂದಿಕೊಂಡು ಪ್ರಾರ್ಥಿಸುವ.
Lord, today, bless all those who are watching this program
ದೇವರೇ, ಈ ಕಾರ್ಯಕ್ರಮ ವೀಕ್ಷಿಸುತ್ತಿರುವ ಎಲ್ಲರನ್ನೂ ಆಶೀರ್ವದಿಸು.
as they have obeyed and kept your commandments.
ಅವರು ನಿನ್ನ ನಿಬಂಧನೆಗಳನ್ನು ಅನುಸರಿಸಿ ವಿಧೇಯರಾಗಿದ್ದಾರೆ.
Thank you that you have highly favored them
ನೀನು ಹೆಚ್ಚಾಗಿ ದಯೆ ತೋರಿದ್ದಕ್ಕಾಗಿ ಸ್ತೋತ್ರ.
and that they are your treasured possession.
ಅವರು ನಿನ್ನ ಸ್ವಕೀಯ ಜನರಾಗಿದ್ದಾರೆ.
Today, bless them with all the treasures
ಎಲ್ಲಾ ನಿಧಿಗಳಿಂದ ಅವರನ್ನು ಆಶೀರ್ವದಿಸು.
so that they see great increase in all aspects of their life.
ಅವರು ತಮ್ಮ ಎಲ್ಲಾ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಹೊಂದುವಂತೆ
Bless their work, bless their studies, bless their family life, bless their spiritual life, and keep them as your treasured possession.
ಅವರ ಕೆಲಸವನ್ನು ಆಶೀರ್ವದಿಸು, ಕಲಿಕೆಯನ್ನು ಆಶೀರ್ವದಿಸು, ಅವರ ಕುಟುಂಬ ಜೀವಿತವನ್ನು, ಆತ್ಮಿಕ ಜೀವಿತವನ್ನು ಮತ್ತು ಅವರನ್ನು ಸ್ವಕೀಯ ಜನರಾಗಿ ಆರಿಸಿಕೋ.
Thank you that you found favor in the eyes of your children.
ನಿನ್ನ ಮಕ್ಕಳ ಮೇಲೆ ದಯೆ ತೋರಿದ್ದಕ್ಕಾಗಿ ಸ್ತೋತ್ರ.
Bless them today.
ಅವರನ್ನು ಆಶೀರ್ವದಿಸು.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಹದಿಮೂರು ವರ್ಷದಿಂದ ಹೋರಾಟ, ಪೆನ್ಷನ್ ಯಾರಿಗೂ ಬರಲ್ಲ. ಸಾಲದ ತೊಂದರೆಯಿಂದ ನಾನು ನನ್ನ ಮಗನ ಸೂಸೈಡ್ ಮಾಡ್ಕೋಬೇಕು ಅನ್ನೋ ಅಂದ್ಕೊಂಡು ತಲೆ ಮೇಲೆ ಕೈ ಇಟ್ಟು ಬಿಡದಲೆ ಬಿಡದಲೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರು. ನಾನು ಮಧ್ಯಾಹ್ನ ಮನೆಗೆ ಹೋದೆ. ಮೂರು ಕಾಲು ಗಂಟೆಗೆ ನನಗೊಂದು ಮೆಸೇಜ್ ಬಂತು ಫೋನಲ್ಲಿ. ಒಂದು ಲಕ್ಷದ ಅರವತ್ತ್ನಾಲ್ಕು ಸಾವಿರ ಫೋನಲ್ಲಿ ಕ್ರೆಡಿಟ್ ಆಗಿತ್ತು.
ಸಾಲದ ಸಮಸ್ಯೆಯೇ? ಮದುವೆಗಾಗಿ ಕಾದುಕೊಂಡಿದ್ದೀರಾ? ಕುಟುಂಬದಲ್ಲಿ ಸಮಸ್ಯೆಯೇ? ಕೆಲಸ ಸಿಗುವುದರಲ್ಲಿ ತಡೆಯಾಗುತ್ತಿದೆಯೇ? ನಿಮಗೋಸ್ಕರ ಭಾರದಿಂದ ಪ್ರಾರ್ಥಿಸಲು samuel dhinakaran ಬೆಂಗಳೂರಿನ ಫ್ರೇಜರ್ ಟೌನ್ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಬರುತ್ತಿದ್ದಾರೆ.
ಯಾವಾಗಲೂ ಉಸಿರಾಟ ತೊಂದರೆ ಆಗ್ತಿತ್ತು, ಕೆಮ್ಮು ಬರ್ತಾಯಿತ್ತು. ಇನ್ಹೇಲರ್ ತೊಗೊಂಡು ನೋಡಿದೆ, ಮಾತ್ರೆಯೂ ತಿಂದೆ, ಏನೂ ಆಗಲಿಲ್ಲ.
ಬ್ರದರ್ ಶ್ಯಾಮ್ ದಿನಕರ್ ಅವರು ಪ್ರಾರ್ಥನೆ ಮಾಡುವಾಗ
பிள்ளைகள் மீது ஆண்டவருடைய கரம் இறங்குகிறது.
ಮಕ್ಕಳ ಮೇಲೆ ದೇವರ ಹಸ್ತ ಇಳಿಯುತ್ತಾ ಇದೆ.
அவர் சுவாசத்தை ஊதுகிறார்.
ಅವರ ಉಸಿರನ್ನು ಊದುತ್ತಾ ಇದ್ದಾರೆ.
ಇವಾಗ ಯಾವ ಲಕ್ಷಣ ಅವಳಲ್ಲಿ ಕಾಣಿಸ್ತಾ ಇಲ್ಲ.
ಬಿಡುಗಡೆಯನ್ನು ಎದುರು ನೋಡಿ ಬರುವ ಪ್ರತಿಯೊಬ್ಬೊಬ್ಬರಿಗೂ ಪ್ರಾರ್ಥಿಸಲಾಗುತ್ತದೆ. ನಡೆಯುವ ದಿನ ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರ ಸಂಜೆ ಐದು ಗಂಟೆಗೆ. ನಡೆಯುವ ಸ್ಥಳ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರ, ಇಪ್ಪತ್ತೆಂಟು ನೇತಾಜಿ ರಸ್ತೆ, ಫ್ರೇಜರ್ ಟೌನ್, ಬೆಂಗಳೂರು.
ಹೆಚ್ಚಿನ ವಿವರಗಳಿಗೆ ಸೊನ್ನೆ ಎಂಟು ಸೊನ್ನೆ ನಾಲ್ಕು ಒಂದು ನಾಲ್ಕು ಆರು ಏಳು ಎಂಟು ಏಳು ಎಂಟು. ಮರೆಯಬೇಡಿ, ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರ ಸಂಜೆ ಐದು ಗಂಟೆಗೆ ಯೇಸು ಕರೆಯುತ್ತಾನೆ ಪಾಲುದಾರರ ಕೂಟ ಬೆಂಗಳೂರಿನಲ್ಲಿ.